Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ ಬೆಳಗ್ಗೆಯಿಂದನೇ. ಇದು ಬಂದು ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಪಿತೃಪಕ್ಷಕ್ಕೆ ಇನ್ನೊಂದು ತ್ರೀ ಡೇಸ್ ಇದೆ ಅಂದಾಗ ಯಾವ ರೀತಿಯಾಗಿ ನಮ್ಮ ಒಂದು ಪ್ರಿಪ್ರೇಷನ್ ತಯಾರಿ ಆಗುತ್ತೆ, ಕೆಲಸಗಳು ಶುರು ಮಾಡ್ಕೊತೀವಿ. ಜೊತೆಗೆ ನನ್ನ ಮಾಲ್ಟ್ ಈ ಕೆಲಸ ಮಧ್ಯದಲ್ಲಿ ಮಕ್ಕಳಿಗೆ ಎಕ್ಸಾಮ್ ಕೂಡ ಶುರುವಾಗಿತ್ತು. ಅದ್ರ ಜೊತೆಗೆ ಹಬ್ಬದ ತಯಾರಿನೂ ಕೂಡ ನಾನು ಮಾಡ್ಕೋಬೇಕಾಗಿತ್ತು. ಹೇಗಿತ್ತು ನನ್ನ ದಿನಚರಿಗಳು ಈ ತ್ರೀ ಡೇಸ್ ಅನ್ನೋದನ್ನು ಇವತ್ತಿನ ಡೇ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಬೆಳಗ್ಗೆನೇ ಎದ್ದು ಇಲ್ಲಿ ಮಕ್ಕಳಿಗೆ ಪನ್ನೀರ್ ಗ್ರೇವಿ ಮಾಡಿ ಒಂದು ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನಂತೂ ಹಸಿದನ್ನು ರುಬ್ಕೊಂಡು ಆಮೇಲೆ ಅದಕ್ಕೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಕೆ ಹೋಗಲ್ಲ. ಫಸ್ಟೇ ಎಣ್ಣೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಟೊಮೆಟೊ ಇದೆಲ್ಲನೂ ಕೂಡ ಹಾಕಿ ಸ್ವಲ್ಪ ಅರಿಶಿನ, ಉಪ್ಪು ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಬೇಕು ಅಂದರೆ ನೀವು ಸೋಂಪು, ಜೀರಿಗೆ ಇದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮೊದಲೇ ನಾವು ಫ್ರೈ ಮಾಡ್ಕೊಬಿಟ್ರೆ ಆನಂತರ ಅದನ್ನು ರುಬ್ಕೊಂಡು ಜಾಸ್ತಿ ಹೊತ್ತು ಹುರಿಯೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಏನಾದರೂ ನಮಗೆ ಮನೆಯಲ್ಲಿ ಫ್ರೆಶ್ ಕ್ರೀಮ್ ಇಲ್ಲ ಅಂತ ಅಂದರೆ ಹಸಿ ಪನ್ನೀರ್, ಅಂದರೆ ಪನ್ನೀರ್ ನಾವೇನು ಫ್ರೈ ಮಾಡದೆ ಹಾಗೆ ಇಟ್ಕೊಂಡಿರ್ತೀವಲ್ಲ, ಅದು ಒಂದೆರಡು ಪೀಸ್ ರುಬ್ಬೋದಕ್ಕೆ ಜೊತೆಗೆ ಸೇರಿಸ್ಬಿಟ್ಟು ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೊಂಡು ರುಬ್ಕೊಂಬಿಟ್ರೆ ಅದೇ ಫ್ರೆಶ್ ಕ್ರೀಮಾಗಿ ಕೂಡ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇಲ್ಲಿ ನಾನು ಕಡಾಯಿಲಿ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿ ಶುಂಠಿ ಎಲ್ಲ ಏನು ಹಾಕಿ ಫ್ರೈ ಮಾಡ್ಕೊಂಡಿದ್ದೆ, ಅದಕ್ಕೇ ಒಂದು ನಾಲ್ಕು ಪೀಸ್ ಪನ್ನೀರ್ ಹಾಕಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಕ್ಕಿಟ್ಟೆ, ಸಾರಿ ರುಬ್ಕೊಳ್ಳೋದಕ್ಕೆ ಇಟ್ಕೊಂಡೆ. ಆನಂತರ ಇಲ್ಲಿ ಪ್ಯಾನಲ್ಲಿ ಫ್ರೈ ಮಾಡೋದಕ್ಕೆ ಆ ಏನು ಕಡಾಯಲ್ಲಿ ಎಣ್ಣೆ ಇತ್ತು ಅದೇ ಎಣ್ಣೆಗೆ ಸ್ವಲ್ಪ ಈರುಳ್ಳಿ, ಕ್ಯಾಪ್ಸಿಕಮ್ಮು ಹಾಗೆ ಪನ್ನೀರ್ ಇದಿಷ್ಟನ್ನು ಹಾಕಿ ಅದಕ್ಕೆ ಅರಶಿನ, ಉಪ್ಪು, ಅಚ್ಕಾರದ ಪುಡಿ ಇದಿಷ್ಟು ಫ್ರೈ ಮಾಡ್ಕೊಳ್ಳೋದು. ನಮ್ಮನೇಲಂತೂ ನನ್ನ ಮಗ ಆಗ್ಬೋದು, ಮಗಳಾಗ್ಬೋದು, ನಮ್ಮ ಮನೆಯವ್ರಿಗಾಗ್ಬೋದು, ಎಲ್ಲರಿಗೂ ನಾನು ಮಾಡುವಂತಹ ಪನ್ನೀರ್ ಗ್ರೇವಿ ತುಂಬ ಇಷ್ಟ ಆಗುತ್ತೆ. ಅದರಲ್ಲಂತೂ ಈ ರೆಡ್ ಕಲರ್ ನನ್ನ ಚಿಂಟು ಭಾಳ ಇಷ್ಟಪಡ್ತಾನೆ. ನನಗೂ ಪಾಲಕ್ ಪನ್ನೀರ್ ನನಗೂ ಇಷ್ಟ ಆಗುತ್ತೆ. ಬಟ್ ಸೊಪ್ಪೆಲ್ಲ ಕೆಲವೊಂದು ಟೈಮಲ್ಲಿ ತಂದು ಸೋಸೋದಕ್ಕೆ ಬೋರ್ ಅಂತ ಅನಿಸುತ್ತೆ ಅಂದರೆ ಆದಷ್ಟು ನಾನು ಈ ಥರ ರೆಡ್ ಪನ್ನೀರ್ ಗ್ರೇವಿನೇ ಮಾಡಿಬಿಡ್ತೀನಿ. ಹಾಗಾಗಿ ಇಲ್ಲೂ ಕೂಡ ಮತ್ತೆ ನಾನು ಸ್ವಲ್ಪ ಅರಿಶಿನ ಮತ್ತು ಉಪ್ಪು, ಖಾರದ ಪುಡಿ ಎಲ್ಲನೂ ಕೂಡ ಹಾಕಿ ಪನ್ನೀರನ್ನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡ್ಕೊಂಬಿಟ್ರೆ ಪನ್ನೀರು ರಬ್ಬರ್ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಲೈಟಾಗಿ ಸಾಫ್ಟಾಗೇ ಇರಲಿ ಅನ್ನೋದಕ್ಕೆ ಲೈಟಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡೆ. ಆನಂತರ ಅದೇ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ರುಬ್ಬಿಟ್ಟಿರುವಂತಹ ಮಸಾಲ ಪದಾರ್ಥನ ಸೇರಿಸಿ ಆ ನಂತರ ಇದಕ್ಕೆ ನಾನು ಮಸಾಲ ಸಾಂಬಾರು ಪೌಡರ್, ನಮ್ಮ ಮನೆಯ ಹೋಮ್ ಮೇಡ್ ಏನಿದೆ ಸಿರಿಮನೆ ಮಸಾಲ ಸಾಂಬಾರು ಪೌಡರ್, ಅದನ್ನೇ ನಾನು ಇಲ್ಲಿ ಯೂಸ್ ಮಾಡ್ಕೊಳ್ತೀನಿ. ಇಲ್ಲಾಂತಂದರೆ ಧನಿಯಾ ಪುಡಿ, ಖಾರ ಪುಡಿ, ಗರಂ ಮಸಾಲ ಪುಡಿ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನನಗೊಂಥರ ಮಸಾಲ ಸಾಂಬಾರು ಪುಡಿ ಆಲ್ ಪರ್ಪಸ್ ಯೂಸ್ ಅಂತ ಹೇಳ್ಬೋದು, ನನಗೆ ಎಲ್ಲ ಥರನೂ ಅದು ಯೂಸ್ ಆಗುತ್ತೆ. ಹಾಗಾಗಿ ಅದನ್ನೇ ಸೇರಿಸ್ಬಿಟ್ಟು ಆನಂತರ ನಾನೇನು ಮೊದಲು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ ಪನ್ನೀರು, ಕ್ಯಾಪ್ಸಿಕಮ್ಮು, ಆನಿಯನ್ ಎಲ್ಲ ಇತ್ತು, ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಹಾಗೆ ಒಂದು ಮೂರಿಂದ ಒಂದು ಐದು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಪನ್ನೀರ್ ಗ್ರೇವಿ ರೆಡಿಯಾಗೋಗುತ್ತೆ. ಇದಕ್ಕಂತೂ ಪರೋಟ ಅಥವಾ ಪೂರಿ ಇದ್ರಂತೂ ಒಳ್ಳೆ ರುಚಿ ಕೊಡುತ್ತೆ. ಅದಂತೂ ಕೇರಳ ಪರೋಟ ಥರ ಇದ್ರಂತೂ ಈ ಗ್ರೇವಿಗೆ ತುಂಬ ಇಷ್ಟ ಆಗುತ್ತೆ ನಮಗೆ. ಒಂದೊಂದ್ಸರಿ ನಾನು ರೆಡಿ ಪರೋಟ ಯಾವಾಗಲಾದ್ರೂ ತೊಗೊಂಬಂದು ಒಂದೊಂದ್ಸರಿ ಮಕ್ಳಿಗೆ ಮಾಡಿಕೊಡ್ತಾ ಇರ್ತೀನಿ. ಬಟ್ ರೇರು, ಎಲ್ಲೋ ವರ್ಷಕ್ಕೆ ಒಂದು ಸರಿ ಮಾಡ್ಕೊಡೋದು ಹೆಚ್ಚು. ಹೊರಗಡೆ ಹೋದಾಗಲೇ ಪರೋಟ ತಿನ್ನೋದು ಜಾಸ್ತಿ ನಾವು, ಯಾಕಂದರೆ ರೆಡಿ ಪರೋಟನೂ ನಮ್ಮ ಮನೇಲಿ ಅಷ್ಟು ಇಷ್ಟಪಡಲ್ಲ. ಬಟ್ ಮಕ್ಕಳಿಗೆ ನಮಗೆ ಯಾವಾಗಲಾದರೂ ಬೇಕು ಅಂದಾಗ ಆ ರೀತಿ ತಂದು ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಬಟ್ ಇವತ್ತು ಪೂರಿನೂ ಮಾಡಲಿಲ್ಲ, ಪರೋಟನೂ ಇಲ್ಲ, ಚಪಾತಿ ಮಾಡಿಕೊಟ್ಟೆ. ಯಾಕಂದರೆ ಬೆಳಬೆಳಗ್ಗೆ ಎಣ್ಣೆ ಪದಾರ್ಥ ಅಷ್ಟು ಬೇಡ ಅಂತ. ಫೈನಲಿ ಈ ರೀತಿಯಾಗಿ ಒಂದು ಪನ್ನೀರ್ ಗ್ರೇವಿ ಹಾಗೆ ಚಪಾತಿ ಎಲ್ಲ ಕೂಡ ರೆಡಿ ಆಯಿತು. ಇದಕ್ಕೊಂದು ಸ್ವಲ್ಪ ಬಟಾಣಿ ಹಾಕಿದರೆ ಇನ್ನೂ ಚೆನ್ನಾಗಿರೋದು, ಬಟ್ ಸೂಪರ್ ಟೇಸ್ಟಿಯಾಗಿತ್ತು. ಹಾಗೆ ಮಗಳದ್ದು ಎಕ್ಸಾಮ್ ಕೂಡ ಮುಗೀತು. ಅವರು ಎಕ್ಸಾಮ್ನೆಲ್ಲ ಮುಗಿಸ್ಕೊಂಬಂದರು. ಅಷ್ಟರಲ್ಲಿ ಅಡುಗೆನೂ ಕೂಡ ನಾನು ಎಲ್ಲ ರೆಡಿ ಮಾಡಿಕೊಂಡು ರೈಸೆಲ್ಲ ಇಟ್ಬಿಡೋಣ, ಜೊತೆಗೆ ಇವು ತಿಂಡಿ ಮಾಡೋದಕ್ಕೆ ಪಿತೃಪಕ್ಷಕ್ಕೆ ಎಲ್ಲನೂ ಕೆಳಗಡೆ ಹೋಗ್ಬಿಡೋಣ ಅಂತ. ಯಾಕಂದರೆ ಇಲ್ಲಂತೂ ತುಂಬ ಹೊತ್ತು ನಿಂತ್ಕೊಂಡು ಮಾಡೋದಕ್ಕೆ ಆಗೋದೇ ಇಲ್ಲ, ಕಾಲು ನೋವು ಬರುತ್ತೆ. ಜೊತೆಗೆ ಇನ್ನೊಂದು ಗ್ಯಾಸ್ ಸ್ಟವ್ ಇದೆ, ಅದು ತೊಗೊಂಬಂದು ಕೆಳಗಡೆ ಇಟ್ಟು ಮಾಡೋಣ ಅಂದರೆ ಈ ಮಕ್ಕಳು ಓಡಾಡೋದಕ್ಕೂ ಅದಕ್ಕೂ ನನಗೆ ಭಯ ಆಗ್ತಾ ಇರುತ್ತೆ, ಎಲ್ಲಿ ಎಣ್ಣೆ ಮೇಲೆ ಬಿದ್ದುಬಿಡ್ತಾರೋ ಏನು ಕತೆನೋ ಅಂತ. ಮತ್ತು ತುಂಬ ಎಣ್ಣೆ ಎಣ್ಣೆ ಥರನೂ ಜಿಡ್ಡು ಮನೆಯೆಲ್ಲ ಆಗಿಬಿಡುತ್ತೆ. ಅದ್ರ ಬದಲು ಕೆಳಗಡೆನೇ ಮನೆ ಇದೆಯಲ್ಲ, ಅಲ್ಲೇ ಹೋಗಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಯೋಚನೆ ಮಾಡಿಕೊಂಡು ಫಸ್ಟು ಅದೇ ಹೇಳ್ತಾ ಇದ್ದೆ ಮಕ್ಕಳಿಗೆ, ನಿಮಗೆಲ್ಲ ಅಡುಗೆ ಮಾಡಿಕೊಟ್ಬಿಡ್ತೀನಿ, ನೀವು ಊಟ ಮುಗಿಸ್ಕೊಂಬಿಡಿ, ಆಮೇಲೆ ನನ್ನ ಪಾಡು ನಾನು ಹೋದರೆ ರಾತ್ರಿ ಎಷ್ಟೊತ್ತಾದರೂ ಆರಾಮ್ಸಾಗಿ ನನ್ನ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ. ಅದಕ್ಕೂ ಮೊದಲು ಹಿಂದಿನ ದಿನವೇ ನಾನಿಲ್ಲಿ ಕಜ್ಜಾಯಕ್ಕೆ ಅಕ್ಕಿನ ನೆನೆಸಿಟ್ಟಿದ್ದೆ. ಅಂದರೆ ನಾನು ಹಿಂದಿನ ದಿನ ಬೆಳಗ್ಗೆ ಅಕ್ಕಿನ ನೆನೆಸಿಟ್ರೆ ನೆಕ್ಸ್ಟ್ ಡೇ ಮಧ್ಯಾಹ್ನದಷ್ಟರಲ್ಲಿ ಅದನ್ನು ಕಜ್ಜಾಯ ಪಾಕ ತೆಗೆದು ರೆಡಿ ಮಾಡಿ ಇಟ್ಬಿಡ್ತೀನಿ. ಸುಮಾರು ಜನ ನನಗೆ ಹಬ್ಬದ ಹತ್ತಿರದಲ್ಲಿ ಮೆಸೇಜ್ ಮಾಡಿದ್ರಿ, ಕಜ್ಜಾಯ ಪಾಕ ಮಾಡಿಕೊಡ್ತೀರಾ ಸುಷ್ಮಾ, ಜೊತೆಗೆ ಚಿಕ್ಕಿ ಉಂಡೆನೂ ಕೂಡ ಸುಮಾರು ಜನ ಕೇಳಿದ್ರಿ. ನಾನು ಅವಾಗ ಆಗಲ್ಲ ಅಂತಲೂ ಕೂಡ ಹೇಳಿದೆ. ಕೆಲವೊಬ್ಬರು ಅದರಲ್ಲೂ ಹಬ್ಬ ಮುಗಿದ ಮೇಲಾದರೂ ಸರಿ ಮಾಡಿಕೊಡಿ ಅಂತ ಹೇಳಿದರು. ಬಟ್ ನನಗೆ ಇವತ್ತಿಗೂ ಟೈಮ್ ಆಗಿಲ್ಲ ಮಾಡಿಕೊಡೋದಕ್ಕೆ. ಒಂಥರ ಹೇಗೆ ಅಂದರೆ ಹಬ್ಬ ಆಗ್ತಿದ್ದಂಗೆ ಬ್ಯಾಕ್ ಟು ಬ್ಯಾಕ್ ಕೆಲಸ, ಸ್ವಲ್ಪ ಓಡಾಟ, ಆನಂತರ ಹಬ್ಬ ಆದಮೇಲೆ ಸ್ವಲ್ಪ ಅಪ್ಪಂಗೆ ಹುಷಾರಿರಲಿಲ್ಲ, ಹಾಸ್ಪಿಟಲ್ಲು ಮನೆ ಅಂತ ಈ ಥರ ಓಡಾಟ ಆಯಿತು. ಕೆಲವೊಂದು ಸಣ್ಣ ಪುಟ್ಟ ನಮ್ಮ ಮನೆಯಲ್ಲಿ ಆಗ್ತಾ ಇರುವ ತೊಂದರೆಗಳು, ಜೊತೆಗೆ ನಾವು ಕೂಡ ಊರಿಗೆಲ್ಲ ಹೋಗಬೇಕಾಗಿತ್ತು. ಅದ್ರ ಕೆಲಸಗಳು ಮಧ್ಯದಲ್ಲಿ ಯಾವುದೂ ಕೂಡ ಕೇಳಿದ್ದನ್ನು ನಾನು ಮಾಡಿಕೊಡೋದಕ್ಕೆ ಆಗೇ ಇಲ್ಲ. ಹಾಗಾಗಿ ಯಾರೆಲ್ಲ ಕೇಳಿದ್ರಿ ಅವ್ರಿಗೆ ಸಾರಿ. ನೆಕ್ಸ್ಟ್ ನಾನು ಏನಾದರೂ ಫ್ರೀ ಆದಾಗ ಖಂಡಿತ ಮಾಡಿದಾಗ ನಿಮಗೆ ಇನ್ಫಾರ್ಮ್ ಮಾಡಿ, ಯಾರೆಲ್ಲ ನನಗೆ WhatsApp ಲ್ಲಿ ಮೆಸೇಜ್ ಹಾಕಿದರೆ ಅವರಿಗೆ ಕಳಿಸ್ಕೊಡುವಂತಹ ಪ್ರಯತ್ನ ಮಾಡೇ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ದಿನ ಟೈಮ್ ಬೇಕಾಗುತ್ತೆ ನಾನೆಲ್ಲ ರೆಡಿ ಮಾಡೋದಕ್ಕೆ. ಈಗ ನಾನಿಲ್ಲಿ ಹಬ್ಬಕ್ಕೆ ಏನದು ನೆನ್ ನೆನೆಸಿಟ್ಟಿದ್ದೆ ಅಕ್ಕಿನ, ಅದನ್ನು ಸ್ವಲ್ಪ ನೀರು ಒಂಚೂರು ನೀರು ಡ್ರೈ ಆಗಲಿ ಅಂದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಅದನ್ನು ಹಾಗೆ ಡೈನಿಂಗ್ ಟೇಬಲ್ ಮೇಲೆ ಹರಡಿದ್ದೆ. ಅದು ತುಂಬ ನೀರೆಲ್ಲ ಡ್ರೈ ಆಗೋ ಡ್ರೈ ಆಗಿ ತುಂಬ ಡ್ರೈ ಆಗಬಾರ್ದು ಅಕ್ಕಿ, ಸ್ವಲ್ಪ ವೆಟ್ಟನ ಥರ ಇರಬೇಕು. ಆ ಟೈಮಲ್ಲಿ ಅದನ್ನು ತೊಗೊಂಡು ಏನು ಮಾಡಬೇಕು ಅಂದರೆ ಜರಡಿ ಇಟ್ಕೋಬೇಕು. ಅಂದರೆ ಮಿಕ್ಸಿ ಮಾಡ್ಕೊಂಡು ನಾನು ಮಿಕ್ಸಿಲೇ ಪುಡಿ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ನಾನು ಹಾಕೋದೇ ಒಂದು ಮುಕ್ಕಾಲು ಕೆ ಜಿ ಅಕ್ಕಿ ಹಾಕ್ತೀನಿ.
ಬಟ್ ಒಂದೊಂದು ಸರಿ ಅಂದರೆ ಹಬ್ಬ ಏನಾದರೂ ಇಲ್ಲ ಅಂತಂದಾಗ ತಿನ್ನಬೇಕು ಅಂತಂದರೆ ಒಂದು ಲೋಟ ಅಥವಾ ಒಂದೆರಡು ಲೋಟ, ಅಂದರೆ ಕಾಲು ಕೆ ಜಿ ಅರ್ಧ ಕೆ ಜಿ ಈ ರೀತಿ ಪಾಕ ತೆಗೆದಿಟ್ಕೊಂಡು ಬಿಸಿ ಬಿಸಿ ಕಜ್ಜಾಯ ತಿನ್ನೋದಕ್ಕೆ ನಮ್ಮನೇಲಿ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಹಾಗಾಗಿ ಆ ಆ ಥರ ತಿನ್ನಬೇಕು ಅಂದಾಗ ಆ ಥರ ಸಪ್ರೇಟ್ ಮಾಡ್ಕೊತಾ ಇರ್ತೀನಿ. ಬಟ್ ಹಬ್ಬದ ಟೈಮಲ್ಲಿ ಅಂದರೆ ಎಲ್ಲರಿಗೂ ಕೊಡಬೇಕಲ್ಲ, ಹಾಗಾಗಿ ಒಂದೇ ಸರಿ ಪಾಕ ತೆಗೆದ್ಬಿಟ್ಟು ಒಂದೇ ಸರಿ ಎಲ್ಲ ಕಜ್ಜಾಯನೂ ಮಾಡಿಬಿಟ್ಟು ಎಲ್ಲರಿಗೂ ಕೊಟ್ಬಿಡೋ ಥರ ಮಾಡಿಬಿಡೋದು. ಇವಾಗ ಇಲ್ಲಿ ನಾನು ಅಕ್ಕಿ ಒಂದು ಮುಕ್ಕಾಲು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ ಅಂದರೆ ಮುಕ್ಕಾಲು ಕೆ ಜಿ ಕ್ವಾಂಟಿಟಿಯಲ್ಲೇ ಬೆಲ್ಲ ತೊಗೊಂಡಿದ್ದೀನಿ ಈಕ್ವಲ್. ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಗಸಗಸೆ, ಕಪ್ಪೆಳ್ಳು, ನೀವು ಬೇಕು ಅಂದರೆ ಬಿಳಿ ಎಳ್ಳು ಕೂಡ ಹಾಕೋಬೋದು. ಇದು ಅಕ್ಕಿ ಅಂದರೆ ನೆನೆಸಿ ಸ್ವಲ್ಪ ನೀರೆಲ್ಲ ಡ್ರೈ ಆದಮೇಲೆ ಅದನ್ನು ಮಿಕ್ಸಿ ಮಾಡಿ ಪೌಡ್ರು ಮಾಡಿಕೊಂಡು ಜರಡಿ ಹಿಡಿದು ನೈಸ್ ಪಾರ್ಟ್ ಜರಡಿ ಹಿಡಿದು ನೈಸ್ ಪಾರ್ಟ್ ಅಕ್ಕಿ ಹಿಟ್ಟೆಲ್ಲ ತೆಗೆದು ಸಪ್ರೇಟ್ ಇಟ್ಕೊಂಡು ಅದು ತರಿ ತರಿ ಬರುತ್ತೆ ಲಾಸ್ಟಲ್ಲಿ. ಅದನ್ನೆಲ್ಲ ನಾನು ಇನ್ನೊಂದು ಎರಡು ಸರಿ ಮೂರು ಸರಿ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೊಂಡು ಲಾಸ್ಟ್ ಇನ್ ಪೌಡ್ರ್ ಆಗಲ್ಲ ಅನ್ನೋದನ್ನು ಬಿಸಾಕ್ಬಿಡ್ತೀನಿ. ಆನಂತರ ಇಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನ ಒಂದು ದಪ್ಪ ತಳದಲ್ಲಿ ತೊಗೊಳ್ಳೋದು ಬೆಟರ್. ಅಕ್ಕಿ ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀರ ಅಷ್ಟೇ ಕ್ವಾಂಟಿಟಿಯಲ್ಲಿ ನೀವು ಕೂಡ ಆದಷ್ಟು ಬೆಲ್ಲನ ತೊಗೊಂಡ್ರೆ ಸ್ವೀಟು ಈಕ್ವಲಾಗಿರುತ್ತೆ. ನೀವು ಬೇಕು ಅಂತಂದರೆ ಇವಾಗ ಒಂದು ಅಕ್ಕಿ ಒಂದು ಮುಕ್ಕಾಲು ಕೆ ಜಿ ಅಥವಾ ಒಂದು ಅರ್ಧ ಕೆ ಜಿ ನೀವು ಅಕ್ಕಿ ತೊಗೊಂಡಿದ್ದೀರ ಅಂದರೆ ಅದಕ್ಕೆ ಒಂದು ಐವತ್ತು ಗ್ರಾಮ್ ಅಥವಾ ನೂರು ಗ್ರಾಮ್ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಗೊಂದು ಸ್ವಲ್ಪ ಸಾಫ್ಟ್ ಬೇಕು ಅನ್ನೋರು, ಅಂದರೆ ಒಬ್ಬೊಬ್ಬರು ತುಂಬ ಸಾಫ್ಟಾಗಿ ಎಣ್ಣೆನೆಲ್ಲ ಪ್ರೆಸ್ ಮಾಡಿ ಒಂಥರ ಫುಲ್ ಫ್ಲ್ಯಾಟಾಗಿ ಮಾಡ್ಕೊಂಡು ತಿಂತಾರೆ. ನಮ್ಗೆ ಅದೊಂದು ಸ್ವಲ್ಪ ಹಿಟ್ಟಿಟ್ಟಂತ ಫೀಲ್ ಆಗುತ್ತೆ. ಆ ಥರ ಏನಾದ್ರು ಸಾಫ್ಟಾಗಿ ತಿನ್ನಬೇಕು ಅನ್ನೋರು ಒಂದು ಸ್ವಲ್ಪ ಮೈದಾನ ಆ್ಯಡ್ ಮಾಡ್ಕೊಳ್ಳಿ ಅಕ್ಕಿ ಹಿಟ್ಟಿಗೆ. ಇಲ್ಲ ನಮ್ಗೆ ಗರ್ಗರಿಯಾಗೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ ಅನ್ನೋರು ಜಸ್ಟ್ ಬರೀ ಅಕ್ಕಿ ಹಿಟ್ಟಲ್ಲೇ ನೀವು ಪಾಕ ತೆಗಿಬೋದು. ಒಂಥರ ಈ ಟೂ ವೆರೈಟೀಸಲ್ಲಿ ಪಾಕ ಮಾಡ್ತಾರೆ ಕಜ್ಜಾಯ ಪಾಕ. ಒಂದು ಅಕ್ಕಿ ಹಿಟ್ಟಿಗೆ ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಪಾಕ ತೆಗೆಯೋದು. ನಾನೇನಪ್ಪ ಅಂದರೆ ಬರೀ ಅಕ್ಕಿ ಹಿಟ್ಟು, ಅದಕ್ಕೆ ಇನ್ನೇನು ಹಾಕಕ್ಕೆ ಹೋಗಲ್ಲ. ಇಲ್ಲಿ ನಾನು ಮುಕ್ಕಾಲು ಕೆ ಜಿ ಏನು ಬೆಲ್ಲ ಇಟ್ಟಿದ್ದೆ, ಅದಕ್ಕೆ ಒಂದು ಸಣ್ಣ ಕಪ್ಪಷ್ಟು, ಒಂದು ಕಾಫಿ ಕಪ್ಪಷ್ಟು ನೀರನ್ನು ಹಾಕಿ ಅದನ್ನು ಫುಲ್ಲು ಕರಗಿಸ್ಕೊಂಡು ಸೋಸ್ಕೊಂಡು ಆನಂತರ ಮತ್ತೆ ಅದನ್ನು ಕುದಿಸ್ಕೊಂಡು ಅದು ಸ್ವಲ್ಪ ನೀರಲ್ಲಿ ಹಾಕಿದಾಗ ಹಾಗೆ ಡ್ರಾಪ್ ಆಗಿ ಕೂತ್ಕೋಬೇಕು, ತೆಳು ಆಗಬಾರ್ದು. ಆ ಥರ ಪಾಕ ಬಂತು ಅಂದಿದ ತಕ್ಷಣ ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಟ್ಟು ಅದಕ್ಕೆ ಏಲಕ್ಕಿ ಪುಡಿ, ಗಸಗಸೆ ಹಾಗೆ ಎಳ್ಳು ಇದಿಷ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ಆ ನಂತರ ಅಕ್ಕಿ ಹಿಟ್ಟನ್ನು ಹಾಕಿ ಗಂಟಿಲ್ದಂಗೆ ಫಸ್ಟು ಮಿಕ್ಸ್ ಮಾಡ್ಕೊಳ್ತೀವಿ. ನೀವು ಗ್ಯಾಸ್ ಆನ್ ಮಾಡಿಟ್ಕೊಂಡು ಅದು ಆನಲ್ಲಿದ್ದಾಗ ಬೆಲ್ಲ ಪಾಕ ಅದು ಕುದಿಬೇಕಾದ್ರೆ ಹಿಟ್ಟು ಹಾಕಿ ತಿರ್ಗ್ಸೋಕೆ ಹೋದರೆ ಫುಲ್ಲು ಅಕ್ಕಿ ಹಿಟ್ಟು ಗಂಟಾಗ್ಬಿಡತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಗ್ಯಾಸ್ನ ಆಫ್ ಮಾಡಿಟ್ಬಿಟ್ಟು ಅಕ್ಕಿ ಹಿಟ್ಟನ್ನು ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡು ಆನಂತರ ನೀವು ಗ್ಯಾಸ್ ಆನ್ ಮಾಡಿ ಒಂದು ಟೂ ಆರ್ ತ್ರೀ ಮಿನಿಟ್ಸ್ ಅದನ್ನು ಕುದಿಸ್ಕೊಂಡ್ರೆ, ಅಂದರೆ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಉರಿಯಲ್ಲಿ ಸಾಕು. ತುಂಬ ಹೈ ಫ್ಲೇಮ್ ಮಾಡೋಕ್ಕೆ ಹೋಗ್ಬಿಡಿ, ಲೋ ಫ್ಲೇಮಲ್ಲೇ ಒಂದು ಮೂರು ನಿಮ್ ಮೂರು ನಿಮಿಷ ಅದನ್ನು ಬೇಯಿಸ್ಕೋಬೇಕು. ಮೊದಲೇ ಬೆಲ್ಲದ ಪಾಕ ಏನಾದರೂ ನೀವು ಗಟ್ಟಿ ತೊಗೊಂಡಿತ್ತು, ಆಮೇಲೆ ನೀವು ಅಕ್ಕಿ ಹಿಟ್ಟು ಹಾಕಿ ಮತ್ತೆ ಅದನ್ನೇನಾದರೂ ಕುದಿಸಿದ್ರಿ ಅಂದರೆ ತುಂಬ ಕಜ್ಜಾಯ ಗಟ್ಟಿ ಪಾಕ ಥರ ನೀವು ಬೇಯಿಸಿದ ಮೇಲೆ ತುಂಬ ನಾರು ನಾರು ಥರ ಫೀಲ್ ಆಗುತ್ತೆ. ಮತ್ತು ಈ ಥರ ತೆಳುಗಿದೆ ತೆಳುಗಿದೆ ಅಂತ ಜಾಸ್ತಿ ಬೇಯಿಸೋಕ್ಕೂ ಕೂಡ ಹೋಗಬೇಡಿ, ಯಾಕಂದರೆ ತಣ್ಣಗಾದ್ಮೇಲೆ ತುಂಬ ಅಂದರೆ ತುಂಬ ಗಟ್ಟಿಯಾಗಿಬಿಡತ್ತೆ. ಅದು ಎಣ್ಣೆಯಲ್ಲಿ ಕಜ್ಜಾಯ ನಾವು ಬೇಯಿಸಿದ್ಮೇಲೆ ಇನ್ನೂ ಗಟ್ಟಿ ಅನ್ನೋ ಥರ ಫೀಲ್ ಆಗುತ್ತೆ. ಕಜ್ಜಾಯ ಪಾಕ ಎಷ್ಟೋ ಜನಕ್ಕೆ ತೆಗಿಯೋಕ್ಕೆ ಬರಲ್ಲ. ಏನು ಪ್ರಾಬ್ಲಮ್ ಅಂದರೆ, ಒಂದು ಫಸ್ಟು ತೆಗೆಯುವಂತಹ ಹದ, ಆನಂತರ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ನೆಕ್ಸ್ಟು ಅದನ್ನು ಬೇಯಿಸುವಂತಹ ಹದ. ಈ ರೀತಿ ಹದದಲ್ಲಿ ಒಂದು ಚೂರು ವ್ಯತ್ಯಾಸ ಆದರೂ ಆ ಕಜ್ಜಾಯ ಪಾಕ ಫುಲ್ ಹಾಳಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಅದೊಂದು ಚೂರು ನೋಡಿಕೊಂಡ್ರೆ ಪಕ್ಕ ಸೂಪರಾಗಿರುವಂತಹ ಒಂದು ಕಜ್ಜಾಯ ಪಾಕ ರೆಡಿಯಾಗಿ ಹೋಗುತ್ತೆ. ಎಷ್ಟೇ ತೆಳು ಇದ್ದರೂ ನೀವು ಅಯ್ಯೋ ತೆಳುವಾಗಿ ಹೋಗಿದೆ ಗಟ್ಟಿಯಾಗಬೇಕು ಗಟ್ಟಿಯಾಗಬೇಕು ಅಂತ ಬೇಯ್ಸೋಕೆ ಹೋಗ್ಬಿಡಿ. ಅದು ತಣ್ಣಗಾದಮೇಲೆ ಪೂರ್ತಿ ಒಂದು minimum seven to eight hours ಬಿಟ್ಬಿಡ್ಬೇಕು. ಅದನ್ನು ಬಿಟ್ಬಿಟ್ರೆ ಅದು ಪಕ್ಕಾ ಹದ ಯಾವ ರೀತಿಯಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಬಿಸಿ ಇರಬಾರ್ದು. ಹಾಗಾಗಿ ನಾನೇನು ಮಾಡ್ತೀನಿ, ಅದನ್ನು ಕಜ್ಜಾಯ ಪಾಕ ತೆಗ್ದು ಇವತ್ತು ಇಟ್ಬಿಟ್ರೆ, ಇಲ್ಲ ಸಂಜೆ ಮೇಲೆ ಕಜ್ಜಾಯ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ನಾಳೆ ಬೆಳಗ್ಗೆ ಅನ್ನೋ ಥರ ಮಾಡ್ಕೊತೀನಿ. ಜಾಸ್ತಿ ಕ್ವಾಂಟಿಟಿ ಮಾಡಿದ್ರೆ ಸ್ವಲ್ಪ ಎಲ್ಲೋ ಒಂದು ಕಾಲು ಕೆ ಜಿ ಅಕ್ಕಿ ಅಷ್ಟು ಏನಾದರೂ ಹಾಕಿ ಮಾಡ್ಕೊಳ್ತೀನಿ ಅಂದರೆ ಮಾಡಿಟ್ಬಿಟ್ಟು ಒಂದು ಟೂ ತ್ರೀ ಅವರ್ಸ್ಗೆಲ್ಲ ಮಾಡ್ಕೊಂಬಿಡ್ತೀನಿ. ಕ್ವಾಂಟಿಟಿ ಮೇಲೆ ಟೈಮಿಂಗ್ಸ್ನ ಅದನ್ನು ತಣ್ಣಗಾಗೋಕ್ಕೆ ನೀವು ಬಿಡಬೇಕಾಗತ್ತೆ. ಇವಾಗ ಕಜ್ಜಾಯ ಪಾಕ ಎಲ್ಲ ತೆಗೆದು ಇಟ್ಬಿಟ್ಟು ಮನೇಲಿ ಆನಂತರ ಕೆಳಗಡೆ ಸೆಕೆಂಡ್ ಫ್ಲೋರ್ಗೆ ಏನೇನು ಬೇಕು ಚಕ್ಲಿ ಮಾಡೋದಕ್ಕೆ, ನಿಪ್ಪಟ್ಟು ಮಾಡೋದಕ್ಕೆ, ಹಾಗೆ ಕೋಡ್ಬಳೆಗೆ ಎಲ್ಲ ತೊಗೊಬಂದೆ. ಈ ವರ್ಷ ಒಂದು ಸ್ವಲ್ಪ ಕೋಡ್ಬಳೆ ನಾನು ಮಾಡಿದ್ದಲ್ಲಿ ಗಟ್ಟಿ ಆಯಿತು. ಒಂದು ಕಾಯಿಸಿದ ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಕೊಂಬಿಟ್ಟಿದ್ದೀನಿ. ಜೊತೆಗೆ ಮೈದಾ ಹಿಟ್ಟು, ಕೋಡ್ಬಳೆಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳ್ಳೇಬೇಕು. ನಾನು ಈ ಸರಿ ಮೈದಾ ಹಿಟ್ಟು ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಆದಷ್ಟು ಅಕ್ಕಿ ಹಿಟ್ಟಲ್ಲೇ ಮಾಡೋಣ ಅಂತ ಹೇಳಿ ಬರೀ ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ಮಾಡೋಕ್ಕೆ ಹೋದೆ. ಒಂಚೂರು ಗಟ್ಟಿ ಅನ್ನೋ ಥರ ಅನ್ನಿಸ್ತಿತ್ತು, ಆದರೂ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಸ್ವಲ್ಪ ಮೆಣಸು ಎಲ್ಲ ಹಾಕಿ ಮಾಡಿದ್ದೆ, ಸೂಪರಾಗಿತ್ತು. ಇಲ್ಲಿ ಕೆಳಗಡೆ ಬಂದು ಕಂಪ್ಲೀಟ್ ಒಬ್ಬಳೇ, ಯಾರೂ ಏನೂ ಹೆಲ್ಪಿಂಗ್ ಅಂತಿಲ್ಲ. ಒಂಥರ ಮನೆ ವಿಶಾಲವಾಗಿತ್ತು, ಜಾಗನೂ ಕೂಡ ಆರಾಮಾಗಿ ಇದ್ದಿದ್ದರಿಂದ ನನಗೇನು ಕಷ್ಟ ಅಂತ ಅನಿಸಿಲ್ಲ. ಮತ್ತು ದೊಡ್ಡ ಕಡಾಯಿ ಇಟ್ಕೊಂಡಿದ್ದೆ, ಒಂದು ಮೂರು ಲೀಟ್ರು ಎಣ್ಣೆ ಹಾಕ್ಬಿಟ್ಟು, ಅಂದರೆ ಬೇಗ ಬೇಗ ಒಂದೇ ಸರಿಗೆ ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಹಾಕಿ ಮಾಡಿದ್ದು. ಬಟ್ ನಮ್ಮ ಕಡಾಯಿಗೆ ಮೂರು ಲೀಟ್ರು ಎಣ್ಣೆ ಹಾಕಿದರೂ ಕೂಡ ಅದು ಜಾಸ್ತಿ ಎಣ್ಣೆ ಥರ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಮಿನಿಮಮ್ ಒಂದು ಹತ್ತು ಲೀಟ್ರ್ ಅಥವಾ ಒಂದು ಆರು ಲೀಟ್ರು ಎಣ್ಣೆ ಹಾಕ್ಬೋದೇನೋ ನಮ್ಮ ಕಡಾಯಿಗೆ, ಅಷ್ಟು ದೊಡ್ಡದಾಗಿದೆ ಕಡಾಯಿಗಳು ತಂದಿರೋದು ಮಾತ್ರ. ಹಾಗಾಗಿ ಇಷ್ಟು ಕೋಡ್ಬಳೆ ಒಂದೊಂದೇ ಸರಿಗೆ ಹಾಕಿ ಹಾಕಿ ಬೇಯಿಸ್ಕೊಂಡಿದ್ದು. ಈ ಕೋಡ್ಬಳೆಲಿ ಮಾತ್ರ ಬೇಯಿಸುವಂತಹ ವಿಧಾನ ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ಈ ರೀತಿ ಕೋಡ್ಬಳೆ ನಾವು ತೆಗೆದಾಗ ಅದ್ರ ಮೇಲೆ ವೈಟ್ ವೈಟು ಬಬಲ್ಸ್ ಥರ ಬರುತ್ತೆ, ಪ್ಯಾಚ್ ವರ್ಕ್ ಥರ ಆಗುತ್ತೆ. ಆ ಥರ ಏನಾದರೂ ಪ್ಯಾಚ್ ವರ್ಕ್ ಆಗಿದೆ ಅಂತಂದರೆ ಕೋಡ್ಬಳೆ ಒಳಗಡೆ ಬೆಂದಿಲ್ಲ, ಒಳಗಡೆ ಸ್ವಲ್ಪ ಹಸಿ ಹಸಿ ಇದೆ ಅಂತ. ಆ ಥರ ಹಸಸಿ ಇದ್ರೇ ಕೋಡ್ಬಳೆ ಮೇಲ್ಗಡೆ ವೈಟ್ ವೈಟದು ಬಬಲ್ಸ್ ಥರ ಪ್ಯಾಚ್ ವರ್ಕ್ ಆಗುತ್ತೆ. ಇಲ್ಲ ಅಂತಂದರೆ ಅದು ನೀಟಾಗಿ ನೈಸಾಗಿ ಚೆನ್ನಾಗಿ ಕಾಣಿಸುತ್ತೆ. ಒಂದು ಕಡೆ ಕೋಡ್ಬಳೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಆಗಿದ ತಕ್ಷಣ ಹಾಗೆ ನಿಪ್ಪಟ್ಟಿಗೂ ಕೂಡ ರೆಡಿ ಮಾಡ್ಕೊಬಿಟ್ಟೆ. ಇವತ್ತು ಏನೇ ಆಗಲಿ ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು ಈ ಮೂರೇ ಮೇಯ್ನ್ ಎಣ್ಣೆಯಲ್ಲಿ ಜಾಸ್ತಿ ಹೊತ್ತು ಕರಿಯುವಂಥದ್ದು ಇರೋದು. ಇವೆರಡು ಮೂರೂ ಮುಗಿಸೇ ಬಿಡಬೇಕು ಇವತ್ತು ಅಂತ ಡಿಸೈಡ್ ಮಾಡಿ ಕೆಳಗಡೆ ಬಂದು ಕೂತು ರಾತ್ರಿ ಒಂದು ಹನ್ನೊಂದು ಹನ್ನೆರಡು ಗಂಟೆವರೆಗೂ ಕೂಡ ಎಲ್ಲ ಕೆಲಸನೂ ಮಾಡಿಕೊಂಡೆ. ಅದೇನಾಗುತ್ತೆ ಅಂದರೆ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಫುಲ್ ಹುಮ್ಮಸ್ಸಿರುತ್ತೆ, ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಮತ್ತು ಈ ಎಣ್ಣೆಲಿ ಕರಿಯೋ ಅಂಥದ್ದು ಆ ಒಂದು ಸ್ಮೆಲ್ಲು ನಂಗೆ ಅದೇ ಇಷ್ಟ ಆಗಲ್ಲ. ಹೋಗ್ತಾ ಹೋಗ್ತಾ ಬೋರ್ ಅನ್ನೋಕ್ಕೆ ಶುರು ಆಗಿಬಿಡತ್ತೆ. ಅವಾಗ ಒಂದು ಸ್ವಲ್ಪ ತಿಂಡಿನೂ ಕೂಡ ಹಾಳಾಗುವಂಥದ್ದು ಆಗೋಗ್ಬಿಡತ್ತೆ. ಬಟ್ ಇಂಟ್ರೆಸ್ಟ್ ಇದ್ದು ಒಂದು ಇಬ್ಬರು ಮೂರು ಜನ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ರೆ ಮೇ ಬಿ ಬೋರ್ ಅಂತ ಅನ್ಸಲ್ವೇನೋ. ನನಗೇನಂದರೆ ಅಯ್ಯೋ ಬಿಡು ಸ್ವಲ್ಪ ಅಲ್ವಾ ಮಾಡೋದು, ನಾನೇ ಮಾಡ್ಕೊಂಡ್ರಾಯ್ತು, ಯಾಕೆ ಎಲ್ಲರನ್ನೂ ಕರೆಯೋದು ಅಂತ ಮಾಡೋಕ್ಕೆ ಹೋಗ್ತೀನಿ. ಸ್ಟಾರ್ಟಿಂಗ್ ಮಾತ್ರ ಸೂಪರಾಗಿ ಬರುತ್ತೆ. ಲಾಸ್ಟ್ ಒಂದು ಟೂ ತ್ರೀ ಬ್ಯಾಚ್ ಇದೆ ಅಂದಾಗ ಹಾಳು ಮಾಡ್ಕೊಳ್ಳೋ ಥರ ಆಗೋಗ್ಬಿಡತ್ತೆ. ಫೈನಲಿ ಚಕ್ಲಿ, ನಿಪ್ಪಟ್ಟು, ಹಾಗೆ ಕೋಡ್ಬಳೆ ಎಲ್ಲನೂ ಕೂಡ ಆಯಿತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ನಾನು ಮಕ್ಕಳನ್ನ ಬೆಳಗ್ಗೆ ಸ್ಕೂಲಿಗೆಲ್ಲ ಕಳಿಸಿ ಆನಂತರ ಇವಾಗ ಕಜ್ಜಾಯನ ರೆಡಿ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಇನ್ನು ವ್ಲಾಗ್ ಮಾಡಿಕೊಂಡು ಮಾತಾಡಿಕೊಂಡು ಶುರು ಮಾಡೋಕ್ಕೆ ಹೋದರೆ ಟೈಮ್ ಆಗೋಗ್ಬಿಡತ್ತೆ ಅಂತ ಸುಮ್ಮನೆ ವೀಡಿಯೋಸ್ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ನಾನು ತೆಗೆಯುವಂತಹ ಕಜ್ಜಾಯ ಪಾಕ ಯಾವ ರೀತಿಯಾಗಿ ಬರುತ್ತೆ ಅಂತ. ಇವತ್ತಿನವರೆಗೂ ದೇವರ ಏನೋ ಏನೋ ತುಂಬ ಅಂದರೆ ತುಂಬ ಸೂಪರಾಗಿ ಕಜ್ಜಾಯ ಬರುತ್ತೆ ನನ್ನ ಕೈಯಲ್ಲಿ. ಅದೇನು ಅಂತ ಗೊತ್ತಿಲ್ಲ, ಒಂದು ಸರಿನೂ ಹಾಳಾಗಿದ್ದು ಅನ್ನೋ ಥರ ಎಲ್ಲ. ಅಂದರೆ ಸ್ಟಾರ್ಟಿಂಗ್ ಕಜ್ಜಾಯ ಪಾಕ ಯಾವ ರೀತಿಯಾಗಿ ತೆಗಿಯೋದು ಅಂತ ಕಲ್ತ್ಕೋಬೇಕಾದ್ರೆ ಸುಮಾರು ಸರಿ ಹಾಳಾಗಿದೆ. ಅದರ್ವೈಸ್ ಯಾವಾಗ ಮಾಡಿದ್ರು ಸೂಪರಾಗಿ ಬರುತ್ತೆ.
ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆಯಿಂದ ಕೆಲಸ ಆಗ್ತಾ ಇದೆ. ನಿನ್ನೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಒಂದೊಂದು ಟಬ್ಬಷ್ಟು ಮಾಡಿದ್ದೀನಿ ಅಂತ ಹೇಳ್ಬೋದು. ಎಲ್ಲ ಒಂದೊಂದು ಬಕೆಟ್ ಆಲ್ಮೋಸ್ಟ್ ಆಯಿತು, ಎಲ್ಲನೂ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದು ಕಜ್ಜಾಯ ಮಾಡಿದ್ದೀನಿ. ಆಮೇಲೆ ಇನ್ನು ಕರ್ಜಿಕಾಯಿ, ಚಿರೋಟಿ, ಚಿಕನ್ ಉಂಡೆ, ರವೆ ಉಂಡೆ ಮಾಡಬೇಕು. ಚಕ್ಲಿ ತೋರಿಸ್ತೀನಿ. ಎಲ್ಲ ಚೆನ್ನಾಗಾಗಿದೆ ಫ್ರೆಂಡ್ಸ್, ಎಲ್ಲ ಚೆನ್ನಾಗಾಗಿದೆ. ಇಷ್ಟಿಷ್ಟು ಮಾಡಿರೋದು ಆಲ್ಮೋಸ್ಟ್ ಎಲ್ಲ. ಇದು ಚಕ್ಲಿ.
ಖಾಲಿ ಮಾಡ್ತಾ ಬಿಡಮ್ಮ.
ಅಂದರೆ ನಮ್ಮ ಸುಮಾರು ಜನಕ್ಕೆ ಕೊಡಬೇಕು ಫ್ರೆಂಡ್ಸ್. ನಮ್ಮ ಮಾಲ್ಟ್ ಮಾಡೋಕ್ಕೆ ಬರ್ತಾರಲ್ಲ ಅವ್ರಿಗೆ ಕೊಡಬೇಕು, ಆಮೇಲೆ ನಮ್ಮ ಪಕ್ಕದ ಮನೆ ಆಂಟಿಯವ್ರಿಗೆ ಕೊಡಬೇಕು, ಆಮೇಲೆ ನಮ್ಮ ಏರಿಯಾದಲ್ಲಿ ಪಾಪ ಕಸ ತೊಗೊಂಡೋಗುತ್ತೆ ರತ್ನಮ್ಮ ಅಂತ ಹೇಳಿ ಅವ್ರಿಗೆ ಕೊಡಬೇಕು, ಆಮೇಲೆ ನಮ್ಮ ಮನೆ ಫ್ರೆಂಡು ಒಂದಿಬ್ಬರು ಬರ್ತಾರೆ ಅವ್ರಿಗೆ ಕೊಡಬೇಕು, ಆಮೇಲೆ ನಿರ್ಮಲಕ್ಕ ಅವ್ರಿಗೆ ಕೊಡಬೇಕು, ಆಮೇಲೆ ನಮ್ಮ ಅಣ್ಣ ಮನೆಗೆ ಕೊಡಬೇಕು. ಹೀಗೆ ಇಲ್ಲ ಅಂದರೂ ಎಲ್ಲ ಒಂದು ಹತ್ತು ಜನಕ್ಕೆ ನಾವು ಕೊಡಬೇಕು. ಹತ್ತು ಜನಕ್ಕೆ ಒಂದು ಎಲ್ಲನೂ ಒಂದು ಐದೈದು ಐದೈದು ಹಾಕಿ ಕೊಡ್ತೀವಿ ಅಂದರೆ ಒಂದು ಐದು ಚಕ್ಲಿ, ಒಂದು ಐದು ಕೋಡ್ಬಳೆ, ಒಂದು ಐದು ನಿಪ್ಪಟ್ಟು, ಒಂದೆರಡು ರವೆ ಉಂಡೆ, ಒಂದು ಮೂರು ನಾಲ್ಕು ಕಜ್ಜಾಯ, ಕರ್ಜಿಕಾಯಿ, ಚಿಕನ್ ಉಂಡೆ ಎಲ್ಲ ಹಾಕಿ ಕೊಡಬೇಕು ಅಂದರೆ ಎಷ್ಟು ಮಾಡ್ಬೇಕು ಹೇಳಿ? ಜಾಸ್ತಿನೇ ಮಾಡಬೇಕಲ್ವ? ಅದರಲ್ಲಿ ಇನ್ನೂ ಸ್ವಲ್ಪನೇ ಮಾಡಿದ್ದೀನಿ, ಯಾಕಂದ್ರೆ ನಾವು ತಿನ್ನೋದು ಸ್ವಲ್ಪ ಕಡಿಮೆ ಮಾಡೋಣ, ಎಲ್ಲರಿಗೂ ಫಸ್ಟು ಕೊಡೋಣ. ನಮಗೇನು ಬೇ ಹಬ್ಬದಲ್ಲಿ ಬ್ಯಾಕ್ ಟು ಬ್ಯಾಕ್ ತಿನ್ನೋದೇ ಇರುತ್ತೆ, ಜೊತೆಗೆ ಅಮ್ಮ ಮನೆಯಿಂದನೂ ಕೂಡ ನಮಗೆ ಕೊಡ್ತಾರೆ. ಹಾಗಾಗಿ ಕೊಡೋರಿಗೆ ಮನೆ ಪೂಜೆಗೆ ಅಂತಲೇ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆಗಿದೆ ಆಯಿತು. ಹಾಗೆ ಕಜ್ಜಾಯನೂ ಕೂಡ ತುಂಬ ಸೂಪರಾಗಿ ಆಗಿದೆ. ಕಜ್ಜಾಯ ನಮ್ಮನೇಲಿ ಮಾಡೋದು ಮಾತ್ರ ಈ ಕಲರ್ ಬರುತ್ತೆ. ಯಾವ ಕಲರ್ ಅಂದರೆ ಬ್ರೌನ್ ಈ ಕಲರ್ ಬರುತ್ತೆ. ನಮ್ಮಮ್ಮ ಮಾಡೋದು ವೈಟ್ ಕಲರ್ ಬರುತ್ತೆ.
ತಗೋದೊಂದು
ನಮ್ಮನೇಲಿ ಬಂದು ನೋಡಿ ಪೂಜೆಗೆ ಇಡಬೇಕು ಕಣೋ, ತಗೋ.
ಪ್ಲೀಸ್. Thanks ಕಣ.
ನಮ್ಮನೇಲಿ ಅಕ್ಕಿ ಬಂದು ಕೆಂಪಕ್ಕಿ ಅಲ್ವಾ, ಹಾಗಾಗಿ ಅದು ಕಜ್ಜಾಯ ಹಿಟ್ಟೆ ಕೆಂಪಗಿರುತ್ತೆ. ಎಣ್ಣೆಗೆ ಹಾಕಿದ್ಮೇಲೆ ಅದು ಇನ್ನೂ ಬ್ರೌನ್ ಆಗಿಬಿಡುತ್ತೆ. ಹಾಗಾಗಿ ನಮ್ಮನೇಲಿ ಮಾತ್ರ ಈ ಕಲರ್ ಬರುತ್ತೆ ಫ್ರೆಂಡ್ಸ್. ನಮ್ಮಮ್ಮ ಮನೇಲಿ ಬೆಳ್ಳಗೆ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಮ್ಮ ಮನೇಲಿ. ಇವಾಗ ಕಜ್ಜಾಯ, ಕರ್ಜಿಕಾಯಿ, ಚಿಕನ್ ಉಂಡೆ ಈ ಮೂರನ್ನ ಇಲ್ಲೇ ಮಾಡ್ಕೊತೀನಿ. ಇನ್ನು ಸಾರಿ ಕಜ್ಜಾಯ, ಚಿಕನ್ ಉಂಡೆ, ರವೆ ಉಂಡೆ ಈ ಮೂರನ್ನ ಇಲ್ಲೇ. ಇವಾಗ ಕಜ್ಜಾಯ ಆಯಿತು, ಇನ್ನು ರವೆ ಉಂಡೆ ಮತ್ತು ಚಿಕನ್ ಉಂಡೆ ಇವೆರಡನ್ನ ಮಾಡ್ಕೋಬೇಕು. ಬೆಳಿಗ್ಗೆ ಮಾಡಿದ್ದು ಮಾಡಿಬಿಟ್ಟು ಆಮೇಲೆ ಹೋಗಿ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಇವಾಗ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಇಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಏನೇನು ಮಾಡ್ಕೋಬೇಕು ಅಂತ. ಈಗ ಅಡುಗೆ ಮಾಡಿಬಿಟ್ಟು ಇವ್ರಿಗೆ ಊಟ ಕೊಟ್ಬಿಟ್ಟು ಇವೆರಡು ಕೆಲಸ ಮುಗಿಸ್ಬಿಟ್ಟು ಕೆಳಗಡೆ ಹೋಗಿ ಕರ್ಜಿಕಾಯಿ, ಚಿರೋಟಿ ಇವೆರಡು ಮಾಡಿಕೊಂಡ್ರೆ ಫೈನಲಿ ಹಬ್ಬದ ತಿಂಡಿಗಳು ಮುಗೀತು. ಹಾಗೆ ಹೂವನೂ ಕೂಡ ಸ್ಕೂಲಿಂದ ಬರ್ತಾ ತಂದೆ. ಹೆಂಗಿದೆಯಪ್ಪ ಕಜ್ಜಾಯ? ಸೂಪರ್. ನಮ್ಮ ಮನೇಲಿ ಗರ್ಗರಿಯಾಗಿರುತ್ತೆ. ನಮಗೆ ಒಂದು ನ್ಯೂಸ್ ಪೇಪರ್ ಹಾಕ್ರು ಹೂವು ಹಾಕೋಣ, ಸ್ವಲ್ಪ ನೀರು ನೀರಿದೆ. ಹಾಗೆ ಹೂವು ಶಾಮಂತಿಗೆ ಹೂವನೂ ತೊಗೊಂಬಂದೆ, ಒಂದೆರಡು ಕೆ ಜಿ ಶಾಮಂತಿಗೆ ಹೂವು, ರೋಸು ಎಲ್ಲನೂ. ಫೋಟೋಗಳಿಗೆಲ್ಲ ಹಾರ ಮಾಡಬೇಕು, ಅದಕ್ಕೋಸ್ಕರ ತೆಗಿಯಕ್ಕೆ ಈಗ ಫಸ್ಟ್ ಇವ್ರಿಗೆ ಅಡುಗೆ ಮಾಡಿ ಕೊಟ್ಟು ಆಮೇಲೆ ನಮ್ಮ ಕೆಲಸ ಏನು ಎತ್ತ ನೋಡೋದು.
ಫೈನಲಿ ರವೆ ಉಂಡೆನೂ ಆಯಿತು, ಚಿಕನ್ ಉಂಡೆನೂ ಆಯಿತು. ಈ ಸರಿ ಚಿಕನ್ ಉಂಡೆ ಬಂದು ನಾನು ಬಿಳಿ ಎಳ್ಳಲ್ಲಿ ಮಾಡಿದ್ದೀನಿ. ಯಾವಾಗಲೂ ಕಪ್ಪೆಳ್ಳಲ್ಲೇ ಹುರಿದ್ಬಿಟ್ಟು ಮಾಡ್ತಾಯಿದ್ದೆ, ಬಟ್ ಈ ಸರಿ ಬಿಳಿ ಎಳ್ಳಲ್ಲೇ ಮಾಡಿದ್ದೀನಿ. ನನಗೆ ನಾನು ಮಾಡೋ ಚಿಕನ್ ಉಂಡೆಗಿಂತ ನಮ್ಮಮ್ಮ ಮನೇಲಿ ನಮ್ಮ ಅಜ್ಜಿ ಬಂದು ಮಾಡ್ತಾರೆ, ಮತ್ತು ನಮ್ಮ ಆಂಟಿ ಮಾಡ್ತಾರೆ, ಅವ್ರು ಮಾಡೋದು ನನಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಫೈನಲಿ ಆಲ್ಮೋಸ್ಟ್ ಸ್ವೀಟ್ ತಿಂಡಿಗಳು ಮುಗಿತಾ ಬಂತು. ಇನ್ನೇನು ಕರ್ಜಿಕಾಯಿ ಒಂದು ಮಾಡಬೇಕಿತ್ತು, ಅದನ್ನು ಕೆಳಗಡೆ ಹೋಗಿ ಮಾಡ್ಕೊಂಬಿಡೋಣ. ಕರ್ಜಿಕಾಯಿ ಮತ್ತು ಚಿರೋಟಿ ಅದೆರಡು ಕೆಳಗಡೆ ಹೋಗಿ ಮಾಡ್ಕೊಂಡ್ರಾಯ್ತು. ಅದಕ್ಕೂ ಮೊದಲು ಸ್ವಲ್ಪ ಹೂವು ಎಲ್ಲ ತೊಗೊಂಬಂದಿದ್ದೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರ್ಬೇಕಾದ್ರೆ. ಹೂವದ ರೇಟ್ ಕಡಿಮೆ ಇತ್ತು ಪಿತೃಪಕ್ಷದಲ್ಲಿ, ನಿಜವಾಗ್ಲೂ ಎಷ್ಟು ಕಡಿಮೆ ಇತ್ತು ಅಂದರೆ ನನಗೆ ಶಾಕ್ ಆಯಿತು, ಇಷ್ಟೊಂದು ಕಡಿಮೆ ಇದೆಯಾ ಹೂವು ಅಂತ. ಬರ್ತಾ ಹಾಗೆ ಸಿಕ್ತು, ತೊಗೊಂಬಂದಿದ್ದೆ.
ಓದೋದ್ರಲ್ಲಿ ಇದೇ ಸಿನ್ಸಿಯಾರಿಟಿ ನನ್ನ ಮಗ ತೋರಿಸಿದ್ರೆ, ತಾರಮ್ಮ ಹೇಳ್ದಂಗೆ ಆಷಾಢ ಕಳೆದು ಶ್ರಾವಣ ಬಂದಾಗ ನನ್ನ ಮಗ ಟಾಪಲ್ಲಿ ಬರ್ತಾನೆ ಅಂತ ಹೇಳ್ತಿದ್ರು ಜ್ಯೋತಿಷಿಗಳು ಅಂತ. ಹಂಗೆ ನನ್ನ ಮಗ ಟಾಪಲ್ಲಿ ಬರ್ತಾ ಇದ್ದಲ್ಲ ಮಗ, ಮೂವಿಲಿ ಹೇಳ್ತಾರಲ್ಲ ತಾರಮ್ಮ ಅವ್ರು ಹಂಗೆ, ಹಾಂ ಈಗ ಟೈಮ್ ಸರಿ ಇಲ್ವಂತೆ ಅಂತ. ಓದೋದ್ರಲ್ಲಿ ಮಾತ್ರ ಸಿನ್ಸಿಯಾರಿಟಿ ಇಲ್ಲ, ಬೇರೆದ್ರಲ್ಲಿ ಹೇಳೋದೇ ಬೇಡ ಫ್ರೆಂಡ್ಸ್. ಮುಂದೆ ಮುಂದೆ ಇರ್ತಾನೆ ಎಲ್ಲದಕ್ಕೂ ಮುಂದೆ. ಇದು ನಮ್ಮ ಫ್ರೆಂಡ್ ಬರ್ತಡೇ, ಮಗು ಅವ್ರದ್ದು ಬರ್ತಡೇ ಇದ್ದಾಗ ಹೋಗಿದ್ವಲ್ಲ, ಅವರು ರಿಟರ್ನ್ ಗಿಫ್ಟ್ ಕೊಟ್ಟಿದ್ದು ಮಕ್ಕಳಿಗೆ ಆ್ಯಕ್ಟಿವಿಟಿ ಅಂತ ಹೇಳಿ. ಈ ಥರದ್ದೇನೋ ಇದೆ ಅದರೊಳಗಡೆ, ಸ್ಟೋನ್ಸ್ ಥರ, ಚಿಮ್ಕಿ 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 ಥರ ಸ್ಟೋನ್ ಥರ ಎಲ್ಲ ಥರನೇ ಇದೆ. ಅದನ್ನು ಇನ್ನೇನು ಆಲ್ಫಾಬೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದ್ರ ಮೇಲೆ ಸ್ಟಿಕ್ ಮಾಡೋದು. ಫೇಸ್ ಆಲ್ಮೋಸ್ಟ್ ಈ ಥರ ಅಂಟಿಸಿದ್ದಾನೆ, ಈ ಥರ ಸ್ಪೆಲ್ಲಿಂಗ್ಸ್ ಇರುತ್ತೆ ಅದ್ರ ಮೇಲೆ. ವೈಟ್ ಕಂಪ್ಲೀಟ್ ಮಾಡಿದ್ದಾನೆ, ಈ ಬ್ರೌನ್ ಎಲ್ಲ ಇನ್ನೂ ಬ್ಯಾಲೆನ್ಸ್ ಇದೆ.
ಅದು ಬ್ಲ್ಯಾಕ್, ಇದು ಬ್ರೌನ್, ಇದೆಲ್ಲ ಫುಲ್ ಸಿ ಇದೆ.
ಇವಾಗ
ಇನ್ನು ಎಷ್ಟೊಂದು ಮಾಡಬೇಕು, ಹೇಗೆ ಮಾಡ್ತಿದ್ದೀನಿ.
ಮಾಡ್ತಾ ಇದ್ದಾರೆ. ಅದೇ ಹೇಳ್ತಾ ಇದ್ದೀನಲ್ಲ, ಓದೋದ್ರಲ್ಲಿ ಇದೇ ಇಂಟ್ರೆಸ್ಟ್ ತೋರಿಸಿದ್ರೆ ನಿಮ್ಮಮ್ಮ ಭಾಳ ಖುಷಿ ಪಟ್ಬಿಟ್ಟಿರೋರು ಚಿಂಟು. ಅಲ್ಲಿ ನೋಡಿರಿ ಸ್ಟಡಿ ಟೇಬಲ್ ನೋಡಿ ಫ್ರೆಂಡ್ಸ್ ಹೆಂಗಿದೆ ನಮ್ಮನೆ ಸ್ಟಡಿ ಟೇಬಲ್ ನೋಡೋಂಗಿಲ್ಲ ನನಗಂತೂ, ಹಾಗೆ ಡಬ್ಬ ಥರ ಗಬ್ ಗಬ್ಬಾಗಿ ಮಾಡಿಟ್ಟಿದ್ದಾರೆ.
ಅದು ನಮ್ಮ ಅಪ್ಪಂದೇ ಅದೆಲ್ಲ.
ವ್ಲಾಗ್ ಏನೋ ಮಾಡ್ತಿದ್ದೀನಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ, ಅದೇ ಬೇಜಾರಾಗ್ತಿದೆ. ಸಿ ಇವತ್ತಿನ ಡೇ ವ್ಲಾಗ್ ಶುರು ಮಾಡಿದ್ದೀವಿ. ಮೂರು ದಿನದಿಂದ ಕಂಟಿನ್ಯೂಸ್ ಹೋಗ್ತಾ ಇದೆ. ಇವತ್ತು ಸ್ಯಾಟರ್ಡೇ. ನಮ್ಮ ಅಡುಗೆ ಮನೆ ನೋಡಿ ಹೆಂಗಿದೆ, ಎಲ್ಲ ಕ್ಲೀನ್ ಮಾಡಬೇಕು. ಇವತ್ತು ನನ್ನ ಮಗಳಿಗೆ ಲಾಸ್ಟ್ ಎಕ್ಸಾಮ್, ಇದೆಲ್ಲ ಎತ್ತಿಡಬೇಕು. ನಿನ್ನೆ ಕೆಳಗಡೆನೆ ಕರ್ಜಿಕಾಯಿ ಎಲ್ಲನೂ ಮಾಡಿದ್ವಿ, ಬಟ್ ವೀಡಿಯೋ ಮಾಡಿಲ್ಲ ಅಷ್ಟೆ. ಟೈಮ್ ಬಂದು ಒಂಬತ್ತು ಇಪ್ಪತ್ತು. ಈಗ ಮಗಳದು ಲಾಸ್ಟ್ ಎಕ್ಸಾಮ್, ಹೋಗಿದ್ದಾರೆ ಸ್ಕೂಲಿಗೆ. ಇವಾಗ ನಮ್ಮ ಕೆಲಸ ಫಸ್ಟು ಮನೆ ಕ್ಲೀನ್ ಮಾಡಿ, ತಲೆ ಸ್ನಾನ ಮಾಡಿ, ಈ ತರಕಾರಿ ಎಲ್ಲ ತರ್ತಾರೆ ನಮ್ಮ ಮನೆಯವರು, ಎಲ್ಲನೂ ಕಂಪ್ಲೀಟ್ ಹೆಚ್ಚಿ ರೆಡಿ ಮಾಡಿ ಇಟ್ಕೋಬೇಕು. ಇವತ್ತೆಲ್ಲ ಆಲ್ಮೋಸ್ಟ್ ಇದೇ ಕೆಲಸ. ನೆನ್ನೆ ಕರ್ಜಿಕಾಯಿ ಮಾಡಿದೆ, ಚಿರೋಟಿ ಮಾಡಿದೆ, ಚಿಕನ್ ಉಂಡೆ ಮಾಡಿದೆ, ಕಜ್ಜಾಯ ಮಾಡಿದೆ, ಆಮೇಲೆ ರವೆ ಉಂಡೆ ಮಾಡಿದೆ. ನೆನ್ನೆ ಎಲ್ಲ ತಿಂಡಿ ಸ್ವೀಟ್, ಆಲ್ಮೋಸ್ಟ್ ಸ್ವೀಟ್. ಮೊನ್ನೆ ಎಲ್ಲ ಫುಲ್ ಖಾರ ಮುಗೀತು. ಇವತ್ತು ಒಬ್ಬಟ್ಟಿಗೆ ಹೂರಣ ರುಬ್ಕೊಂಡು, ಆಮೇಲೆ ಇನ್ನೇನು ತರಕಾರಿಗಳೆಲ್ಲ ಹಚ್ಚಿಟ್ಟು, ತೆಂಗಿನಕಾಯಿ ಎಲ್ಲ ತುರಿದಿಟ್ಟು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನಿದೆ ಸೊಪ್ಪುಗಳೆಲ್ಲನೂ ಕೂಡ ಬಿಡಿಸಿಟ್ರೆ ಹಬ್ಬದ ತಯಾರಿ ರೆಡಿ ಎಲ್ಲನೂ ಕೂಡ ಆಯಿತು ಅನ್ಬೋದು. ಇನ್ನೇನಿದ್ರು ನಾಳೆ ಹಬ್ಬ ಮುಗಿಸೋದು. ಆರಂಭ, ಹಬ್ಬದ ಕೆಲಸಗಳು ಆರಂಭ ಆಗಿದೆ, ನಾಳೆಗೆ ಮುಗಿಯುತ್ತೆ ಅಷ್ಟೆ. ಇವಾಗ ಅದಕ್ಕೆ ಸ್ನಾನ ಮಾಡಿಕೊಂಡು ಪಟಪಟ ಅಂತ ಕೆಲಸಗಳನ್ನ ಶುರು ಮಾಡಬೇಕು. ಅವ್ರು ಅವ್ರ ಕೆಲಸ ಮಾಡ್ತಾರೆ, ನಾವು ನಮ್ಮ ಕೆಲಸ ಮಾಡೋಣ ಈಗ.
ಇದಂತೂ ಕಂಟಿನ್ಯೂಸ್ ಒಂದು ತ್ರೀ ಡೇಸ್ ವ್ಲಾಗೇ ಆಗೋಗ್ಬಿಟ್ಟಿತ್ತು. ಒಂದಿನ ಎಲ್ಲ ಖಾರ ತಿಂಡಿ ಮಾಡಿದ್ದಾಯಿತು, ಒಂದಿನ ಎಲ್ಲ ಸ್ವೀಟ್ ತಿಂಡಿ ಮಾಡಿದ್ದಾಯಿತು. ಅದರ ನೆಕ್ಸ್ಟ್ ಡೇ ಬಂದು ಕಂಪ್ಲೀಟ್ ಹಬ್ಬಕ್ಕೆ ಬೇಕಾಗುವಂತಹ ತರಕಾರಿಗಳೆಲ್ಲನೂ ಕೂಡ ತೊಗೊಂಬಂದಿದ್ರು ಮನೆಯವರು. ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದಂಥದ್ದಾಯಿತು. ಯಾಕಂದರೆ ನಾವಂತೂ ಪಿತೃಪಕ್ಷ ಅಂತಂದರೆ ಕಂಪ್ಲೀಟ್ ವೆಜ್ಜೆ. ಅಮ್ಮ ಮನೆ ಕಡೆಯಲ್ಲಿ ಫುಲ್ ನಾನ್ ವೆಜ್ಜು, ನಮ್ಮ ಮನೇಲಿ ಪೂರ್ತಿ ವೆಜ್ಜು. ಅದರಲ್ಲೂ ಕೂಡ ನಮ್ಮ ಅತ್ತೆ ಸುಮಾರು ವೆರೈಟೀಸ್ಗಳನ್ನ ಅವರು ಅವಾಗಿಂದನೂ ಮಾಡ್ಕೊಂಬಂದಿದ್ದಾರೆ. ಅದನ್ನು ನಾವು ಈಗಲೂ ನಾವು ಅದನ್ನು ಹಾಗೆ ಫಾಲೋ ಮಾಡ್ಕೊಂಬಂದಿದ್ದೀವಿ. ಜನ ಎಷ್ಟು ಜನ ಊಟಕ್ಕೆ ಬರ್ತಾರೋ ಬಿಡ್ತಾರೋ ಅಥವಾ ಅದ್ರ ಮೇಲೆ ನಾನು ಅಡುಗೆ ಮಾಡೋಕ್ಕೆಲ್ಲ ಯೋಚನೆ ಮಾಡೋಕ್ಕೆ ಹೋಗೋದೇ ಇಲ್ಲ. ಬಟ್ ಆಗಿಂದ ಪದ್ಧತಿಗಳು ಏನಿದೆ, ನಾವು ಮಾಡ್ಕೊಂಬಂದಿರೋಂಥ ಅಡುಗೆ ಆಗ್ಬೋದು, ಆ ಒಂದು ಪೂಜೆ ವಿಧಾನ ಆಗ್ಬೋದು, ಯಾವುದನ್ನು ಕೂಡ ನಾನು ಮಿಸ್ ಮಾಡೋದಕ್ಕೆ ಇಷ್ಟಪಡೋದೇ ಇಲ್ಲ. ಬಟ್ ಇನ್ನೊಂದೇನು ಅಂದರೆ, ನಮ್ಮ ಮನೇಲಿ ವೆಜ್ ಆಗಿರೋದ್ರಿಂದ ಆಲ್ಮೋಸ್ಟ್ ನಮ್ಮ ಮನೆಯವ್ರ ಫ್ರೆಂಡ್ಸ್ ಯಾರೂ ಅಷ್ಟಾಗಿ ಊಟಕ್ಕೆ ಬರೋದಿಲ್ಲ. ನಾನ್ ವೆಜ್ ಅಂದರೆ ಎಲ್ಲರೂ ಬರೋಕ್ಕೆ ಇಷ್ಟಪಡ್ತಾರೆ, ವೆಜ್ ಅಂದರೆ ಅಷ್ಟಕ್ಕಷ್ಟೇ. ಮತ್ತು ಹಬ್ಬದ ದಿನ ನಮ್ಮ ಸುತ್ತಮುತ್ತ ಫ್ರೆಂಡ್ ಸರ್ಕಲ್, ನಮ್ಮ ಮನೆ ಫ್ರೆಂಡ್ ಸರ್ಕಲಲ್ಲೂ ಕೂಡ ಸುಮಾರು ಮನೇಲಿ ಪಿತೃಪಕ್ಷದ ಪೂಜೆ, ನಾನ್ ವೆಜ್ ಊಟನೇ ಇರುತ್ತೆ. ಹಾಗಾಗಿ ನಮ್ಮ ಮನೇಲಿ ಸ್ವಲ್ಪ ಕಡಿಮೆ. ಅದೇ ಊರಲ್ಲಾದರೆ ತುಂಬ ಜನ ಬರ್ತಾಯಿದ್ರು. ಯಾಕಂದರೆ ಊರಲ್ಲಿ ಈ ಪಿತೃಪಕ್ಷದ ಟೈಮಲ್ಲಿ ನಮ್ಮ ಅತ್ತೆ ಮನೆ ಊರ ಕಡೆ ಏನಿದೆ, ನಮ್ಮ ಮನೆಯವರ ಊರ ಕಡೆ, ಅಲ್ಲಿ ಬೆರಳೆಣಿಕೆಯಷ್ಟು ಮನೆ ಜನ ಅಷ್ಟೇ ಪಿತೃಪಕ್ಷದಲ್ಲಿ ಪೂಜೆ ಮಾಡುವಂಥದ್ದು. ಇನ್ನು ಎಲ್ಲರೂ ಕೂಡ ದೀಪಾವಳಿಲಿ ಅವರು ಪೂಜೆ ಮಾಡ್ತಾರೆ. ಹಾಗಾಗಿ ಊರಲ್ಲಾಗಿದ್ದರೆ ಸುಮಾರು ಒಂದು ಇಪ್ಪತ್ತೈದರಿಂದ ಒಂದು ಐವತ್ತು ಜನದವರೆಗೂ ಕೂಡ ನಾವು ಅಡುಗೆನ ಮಾಡ್ತಾಯಿದ್ವಿ. ಬೆಂಗಳೂರಲ್ಲಿ ಸದ್ಯಕ್ಕೆ ಅಷ್ಟೆಲ್ಲ ಇಲ್ಲ, ನಾವು ನಾವೇ ಮನೆ ಜನನೇ ಇರ್ತೀವಿ, ಅವ್ರಿಗೆ ಮಾತ್ರ ಅಡುಗೆ ಮಾಡೋದಿರುತ್ತೆ. ಎಲ್ಲ ತರಕಾರಿ ತಂದಿದ್ರು, ಎಲ್ಲ ತೆಗೆದು ಏನೇನು ಅಂತ ಸೈಡಲ್ಲಿ ಎತ್ತಿಟ್ಟು, ಇನ್ನೂ ಏನೇನು ತರಬೇಕು ಏನು ತಂದಿಲ್ಲ ಅದನ್ನೆಲ್ಲ ನೋಡಿ ಲೀಸ್ಟ್ ಮಾಡಿ ಮನೆಯವ್ರಿಗೆ ಕೊಟ್ಟು, ಆನಂತರ ಫ್ರೆಶ್ ಅಪ್ ಆಗಿ ಶನಿವಾರನೇ ನಾನು ಫುಲ್ ಕಂಪ್ಲೀಟ್ ಫೋಟೋ ಎಲ್ಲ ಒರೆಸ್ಬಿಟ್ಟು ವಿಭೂತಿ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಬಿಟ್ಟೆ. ಏಕೆಂದರೆ ಇನ್ನು ಬೆಳಿಗ್ಗೆಗೆ ಪೂಜೆ ಮಾಡ್ಕೊಂಡು, ಭಾನುವಾರ ಬೆಳಿಗ್ಗೆ ಪೂಜೆ ಮಾಡಿಕೊಂಡು ಇನ್ನು ಅಡುಗೆ ಎಲ್ಲ ಶುರು ಮಾಡ್ಕೋಬೇಕಾಗತ್ತೆ. ಇನ್ನು ಆಲ್ಮೋಸ್ಟ್ ಎಲ್ಲನೂ ಕೆಲಸ ಮುಗೀತು. ಜೊತೆಗೆ ಒಬ್ಬಟ್ಟಿನ ಹೂರಣ ಎಲ್ಲನೂ ಕೂಡ ನಾನು ಹಿಂದಿನ ದಿನವೇ ಆದಷ್ಟು ಮಾಡಿಟ್ಬಿಡ್ತೀನಿ. ಅಂದರೆ ಹಬ್ಬ ನಾಳೆ ಅಂದರೆ ಹಿಂದಿನ ದಿನವೇ ಒಬ್ಬಟ್ಟಿನ ಹೂರಣ ಮಾಡಿಡುವಂಥದ್ದು, ಆಮೇಲೆ ಕಾಯೆಲ್ಲ ತುರಿದಿಡುವಂಥದ್ದು, ಸೊಪ್ಪು ಬಿಡಿಸುವಂಥದ್ದು, ಈ ಥರ ಸುಮಾರು ಕೆಲಸ ಇರುತ್ತೆ ಹಬ್ಬದ್ದು ಅಂತಂದರೆ. ಎಲ್ಲನೂ ಕೂಡ ನಾವುಗಳು ಒಬ್ಬರೇ ರೆಡಿ ಮಾಡ್ಕೋಬೇಕು, ಪ್ರಿಪೇರ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಮಕ್ಕಳ ಎಕ್ಸಾಮ್ ಎಲ್ಲನೂ ಮೇಂಟೈನ್ ಮಾಡ್ಕೋಬೇಕು. ಹಾಗಾಗಿ ತುಂಬ ಟೈಮ್ ತೊಗೊಂಡು ನಿಧಾನಕ್ಕೆ ರಾತ್ರಿ ಆದರೂ ಪರವಾಗಿಲ್ಲ ಮಾಡ್ಕೊಳ್ಳೋಣ ಅಂತ ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ತಾ ಇರ್ತೀನಿ. ಫೈನಲಿ ಪೂಜೆ ಮಾಡಿದ್ದಾಯಿತು, ಫೋಟೋಗೂ ಕೂಡ ಎಲ್ಲ ರೆಡಿ ಮಾಡಿದ್ದಾಯಿತು. ಹಿಂದಿನ ದಿನ ಏನು ಹೂವು ತಂದಿದ್ದೆ ಅದನ್ನು ಸ್ವಲ್ಪ ನೀರಿತ್ತು ಅಂದ್ಬಿಟ್ಟು ಪೇಪರ್ ಮೇಲೆಲ್ಲನೂ ಡ್ರೈ ಮಾಡಿ ಆಮೇಲೆ ಅಂದರೆ ಹರಡಿಟ್ಬಿಟ್ಟು ಆಮೇಲೆ ಎತ್ತಿಟ್ಬಿಟ್ಟಿದೆ. ಎತ್ತಿಟ್ಬಿಟ್ಟು ಅದರ ನೆಕ್ಸ್ಟ್ ಡೇ ಅಂದರೆ ನಾಳೆ ಭಾನುವಾರ ಹಬ್ಬ ಇದ್ದಿದ್ದರಿಂದ ಶನಿವಾರ ಹಿಂದಿನ ದಿನವೇ ಫೋಟೋಗಳಿಗೆಲ್ಲನೂ ಕೂಡ ಹಾರ ಮಾಡಿಬಿಡೋಣ ಅಂತ ಕೂತ್ಕೊಂಡು ಎಲ್ಲನೂ ಕಂಪ್ಲೀಟ್ ಹಾರ ಮಾಡಿದೆ. ಎಷ್ಟು ಚೆನ್ನಾಗಿ ಹಾರ ಮಾಡಿದೆ, ಬಟ್ ನೆಕ್ಸ್ಟ್ ಡೇಗೆ ಆಗಿದ್ದೆ ಬೇರೆ. ಅದೇನು ಅಂತ ನೆಕ್ಸ್ಟು ಬ್ಲಾಗಲ್ಲಿ ನೋಡೋಣ, ಮತ್ತೆ ಸಿಗೋಣ.